ನಮಸ್ಕಾರ ಎಲ್ಲರಿಗೂ, ಶ್ರೀ chandanasiri ಪ್ರೊಡಕ್ಷನ್ಸ್ಗೆ ಸುಸ್ವಾಗತ. ಇದು dtp ದರ್ಶನ, ನಿಮಗೊಂದು ಇನ್ಫಾರ್ಮೇಶನ್ ಮತ್ತು ನಮಗೊಂದು ಪ್ರಮೋಷನ್.
ಎರಡು ಮೆಷಿನ್ ಇದೆ. ಮತ್ತೆ ಇದು manual cutting machines ನೋಡಿ. ಇದು ರಿಮ್ ವರೆಗೂ ಒಂದು 500 ಪೇಜ್ ವರೆಗೂ ಇಟ್ಬಿಟ್ಟು ಈ ತರ ಕಟ್ ಮಾಡ್ಬೋದು. ಇದ್ರದ್ದೆಲ್ಲ ಡೆಮೋ ನಾವು ಕೊಡ್ತೀವಿ ಸಪರೇಟ್ ಆಗಿ. ಮುಂದೆ ವಿಡಿಯೋಗಳನ್ನ ನೋಡ್ತಾ ಇರಿ. ನಮ್ಮ dtp ದರ್ಶನ ಸೀರೀಸ್ ನ ನಾವು ಯಾವ ಯಾವ ಈ ಮೆಷಿನ್ ಗಳನ್ನ ಇಟ್ಕೊಂಡು, ಉಪಯೋಗಿಸ್ಕೊಂಡು, ಬಳಸ್ಕೊಂಡು ಏನೇನೆಲ್ಲ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳ್ತಾರೆ. ನೋಡಿ, ಇದರಲ್ಲಿ ಕಟಿಂಗ್, ಇದು ಪೇಪರ್ ಕಟಿಂಗ್. ರಿಮ್ಗಳು ಗಟ್ಲೆ ನಾವು ಇಡ್ಬೋದು. 500 ಪೇಜ್ ರಿಮ್ ಇಟ್ಬಿಟ್ಟು ಕಟ್ ಮಾಡ್ಬೋದು. ಇದು ಕಡಿಮೆ ಪೇಜಸ್, 5-10 ಪೇಜ್ ಬೇಗ ಕ್ವಿಕ್ ಆಗಿ. ಇದು ರೋಟರಿ ಕಟ್ಟರ್. ಸೊ ಇದನ್ನ ಯೂಸ್ ಮಾಡಿ ನೀವು ಸ್ಟಿಕ್ಕರ್ಸ್ ನೆಲ್ಲ ಕಟ್ ಮಾಡ್ಬೋದು. ಇದು ಏನು ಅಂತಂದ್ರೆ ಇದರಲ್ಲಿ ನಮ್ಗೆ ರೋಟರಿ ಮೆಕ್ಯಾನಿಸಮ್ ಇದೆ. ಈ ಬ್ಲೇಡ್ ರೌಂಡ್ ಆಗಿ ತಿರುಗುತ್ತೆ, ಆಕ್ಯುರಸಿ ಜಾಸ್ತಿ ಇರುತ್ತೆ, ನೀಟ್ ಫಿನಿಶಿಂಗ್ ಸಿಗುತ್ತೆ ನಿಮ್ಗೆ. ಇದು ಹೈಡ್ರಾಲಿಕ್ ಮೆಷಿನ್ಸ್ ಅಲ್ಲಿ ದೊಡ್ಡ ದೊಡ್ಡ ಮೆಷಿನ್, ಕಟಿಂಗ್ ಮೆಷಿನ್ ಅಲ್ಲಿ ಏನ್ ಸಿಗುತ್ತೋ ಅದೇ ಕ್ವಾಲಿಟಿ ಇದರಲ್ಲೇ ಸಿಗುತ್ತೆ. ಏನು ಅಂತಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನೀವು ದೊಡ್ಡ ದೊಡ್ಡ ಮೆಷಿನ್ಗಳಿಗೆ ಇನ್ವೆಸ್ಟ್ ಮಾಡೋದು ಕಷ್ಟ ಆಗುತ್ತೆ. ಅವೆಲ್ಲ ಏನಿದ್ರು 10, 15, 20 ಲಕ್ಷ ಈ ತರ ಎಲ್ಲ ಇರುತ್ತೆ. ಮತ್ತೆ ಜಾಗನೂ ಅಷ್ಟೇ ಬೇಕಾಗುತ್ತೆ ಅದಕ್ಕೆ. ಇಷ್ಟು ಜಾಗ ಅದೊಂದಕ್ಕೆ ಆಗೋಗ್ಬಿಡುತ್ತೆ. ಮತ್ತೆ ಅದನ್ನ ಈ ತರ ಮೆಟ್ಲು ಕೆಳಗೆ ಫಸ್ಟ್ ಫ್ಲೋರ್ ಅಲ್ಲಿ, ಸೆಕೆಂಡ್ ಫ್ಲೋರ್ ಅಲ್ಲಿ ಅಂತೂ ಇಟ್ಕೊಳ್ಳೋಕೆ ಆಗಲ್ಲ. ಗ್ರೌಂಡ್ ಫ್ಲೋರ್ ಅಲ್ಲೇ ಇಟ್ಕೋಬೇಕು. ಜಾಸ್ತಿ ಜಾಗ ಬೇಕಾಗತ್ತೆ. ಮತ್ತೆ ಅದನ್ನ ಆಪರೇಟ್ ಮಾಡೋದಕ್ಕೂ ಕಷ್ಟ ಇರುತ್ತೆ, ಎಲ್ಲ ತಿಳ್ಕೊಬೇಕಾಗತ್ತೆ, ಮೇಂಟೆನೆನ್ಸ್ ಕಷ್ಟ ಇರುತ್ತೆ. ಅದೇ ಬೇರೆ ಬಿಸ್ನೆಸ್. ಬಟ್ ಇಲ್ಲಿ ಏನು ಅಂತಂದ್ರೆ ಒಂದ್ 50 ಪೇಜು, 100 ಪೇಜು ಮೀಡಿಯಂ ಲೆವೆಲ್ ನೀವು ಇದ್ ಮಾಡ್ಬೇಕು ಅಂತಂದ್ರೆ ಈ ಮೆಷಿನ್ ಬಳಸ್ಕೊಂಡು ನೀವು ಕೆಲಸ ಮಾಡ್ಬೋದು. ಸೊ ಇವೆಲ್ಲ ಹೇಳ್ತೀವಿ ನಾವು, ಈ ಮೆಷಿನ್ಗಳು ಇಟ್ಕೊಂಡು ನೀವು ಏನೆಲ್ಲ ಮಾಡ್ಬೋದು. ವಿಸಿಟಿಂಗ್ ಕಾರ್ಡ್ ಮಾಡೋದು, ಪ್ರಿಂಟ್ ಮಾಡೋದಿರ್ಬೋದು, ಕಟ್ ಮಾಡೋದಿರ್ಬೋದು, ಮತ್ತೆ ಸ್ಟಿಕ್ಕರ್ಸ್ ಇವೆಲ್ಲ ಯಾವ ಯಾವ ತರ ಮಾಡ್ಬೋದು ಅನ್ನೋದೆಲ್ಲ ಹೇಳ್ತೀವಿ. ಇನ್ನೊಂದು ಏನು ಅಂತಂದ್ರೆ ಇದೊಂದು ನೋಡಿ, ಇದೊಂದು ಪೇಪರ್ ಕಟ್ಟರ್, ಸಿಂಪಲ್. ಇದೆಲ್ಲರೂ ಇಟ್ಕೋಬಹುದು. ಈ ಸ್ಟುಡಿಯೋಗಳಲ್ಲೂ ಇಟ್ಕೊಂಡಿರ್ತಾರೆ ಇದನ್ನ. ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋನ ಕಟ್ ಮಾಡ್ಬೋದು. ಮತ್ತೆ ಒಂದು A4 sheet ನ ಎರಡು ಶೀಟ್ ಆಗಿ ಡಿವೈಡ್ ಮಾಡೋದಕ್ಕೆ, A5 ಎರಡು ಶೀಟ್ ಆಗಿ ಡಿವೈಡ್ ಮಾಡೋದು, ಈ ತರ ಒಂದು ಸಿಂಪಲ್ ಆಗಿ ಕಟಿಂಗ್ ಮಾಡೋದಕ್ಕೆ ಇದೊಂದಂತೂ ನೀವು ತಗೊಳ್ಳೇಬೇಕು. ಒಂದು ಚಿಕ್ಕ xerox shop ಆದ್ರೂ ಇದೊಂದು ಇಟ್ಕೊಂಡಿರ್ಬೇಕು. ಇನ್ನೊಂದು spiral binding, ಬೈಂಡಿಂಗ್ ಕೆಲಸ ಏನಾದ್ರು ಇದ್ರೆ spiral binding. Spiral binding ಇಲ್ಲಿದೆ. A3 ವರೆಗೂ ಮಾಡ್ಬೋದು ಇದು. ಇದು A4 ವರೆಗೂ ಮಾಡ್ಬೋದು. ಇದು ವೈರೋ ಬೈಂಡಿಂಗ್. ಇದು ಏನು ಇದು spiral binding ಇಂದ ಡಿಫ್ರೆಂಟ್. ಇದು ಒಂದ್ ಸ್ವಲ್ಪ ಪ್ರೊಫೆಷನಲ್ ಫಿನಿಶಿಂಗ್ ಬರುತ್ತೆ ಇದರಲ್ಲಿ. ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿದಾಗ ಎಕ್ಸ್ಪ್ಲೇನ್ ಮಾಡ್ತೀವಿ. ಇದನ್ನ ಉಪಯೋಗಿಸ್ಕೊಂಡು ನಾವು ಏನೇನೆಲ್ಲ ಬಿಸ್ನೆಸ್ ಮಾಡ್ಬೋದು, ಯಾವ ತರ ಮಾಡ್ಬೋದು. ಇದ್ರ ಡೆಮೋ, spiral binding ಡೆಮೋನು ಮಾಡ್ತೀವಿ, ಇದ್ರದ್ದು ಮಾಡ್ತೀವಿ. ಇದು ನೋಡಿ, ಇದು ಸ್ಟೇಪ್ಲರ್, ದೊಡ್ಡ ಸ್ಟೇಪ್ಲರ್. ಅಂದ್ರೆ ಒಂದು ಬುಕ್ ಗಟ್ಲೆ ನಾವು ಸ್ಟೇಪಲ್ ಪಿನ್ ಹೊಡಿಬೋದು ಇದರಲ್ಲಿ.
ಈ ತರ ಎಲ್ಲ ಏನೇನ್ ಅಗತ್ಯ ಇದೆ, ಟೇಪ್ ಅಷ್ಟೇ ಇದು. ಎಲ್ಲ ಪ್ಯಾಕ್ ಮಾಡೋದಕ್ಕೆ, ಪ್ಯಾಕ್ ಮಾಡಿ ಟೇಪ್ ಅಂಟಿಸೋದಕ್ಕೆ ಇದೊಂದು ಟೇಪ್. ಏನೇನು ಸಣ್ಣ ಸಣ್ಣ ವಸ್ತುಗಳಾದ್ರೂ ಏನೇನು ಅವಶ್ಯಕತೆ ಇರುತ್ತೆ ಒಂದ್ ಇದ್ರಲ್ಲಿ ಈ ಬಿಸ್ನೆಸ್ ಅಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. lamination machine, lamination machine ಇದು ಗೊತ್ತಿರ್ಬೇಕು ನಿಮ್ಗೆ. ಸರ್ಟಿಫಿಕೇಟ್ಗಳನ್ನ ನೀವು lamination ಮಾಡ್ತಿರ್ತೀರಲ್ವಾ, ಮಾಡ್ತಾ ಇರ್ತೀರಲ್ವಾ. ಸೊ ಇದೊಂದು lamination ಮೆಷಿನ್ ನೀವು ಇಟ್ಕೋಬೇಕಾಗತ್ತೆ ನಿಮ್ ಬಿಸ್ನೆಸ್ ಅಲ್ಲಿ. ಇದು UPS, current ಹೋದ್ರೆ ಬ್ಯಾಕಪ್ ಬೇಕಲ್ಲ UPS. ಅದಕ್ಕೂ ಒಂದು ನೀವೇನಿಲ್ಲ ಅಂದ್ರೆ ಒಂದು 20-30 ಸಾವಿರ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಮಿನಿಮಮ್. ಬ್ಯಾಟ್ರಿ ಹೋಗ್ತಾ ಇರತ್ತೆ, ಒಂದ್ 6 ವರ್ಷ 7 ವರ್ಷ ಆದ್ಮೇಲೆ ಬ್ಯಾಟ್ರಿ ಹೋಗುತ್ತೆ. ಮತ್ತೆ ಅದನ್ನ ಒಂದ್ 5,000 10,000 ಈ ತರ ಎಲ್ಲ ಕೊಟ್ಟು ನೀವು ಇದ್ ಮಾಡಿ ನಿಮ್ ರಿಕ್ವೈರ್ಮೆಂಟ್ ನೋಡ್ಕೊಂಡು ಬೇಕಾದ್ರೆ ಅದಕ್ಕೂ ನಾವು ಗೈಡ್ ಮಾಡ್ತೀವಿ. ನಿಮ್ಗೆ ಯಾವುದೇ ಒಂದು ವಿಚಾರ ಇದ್ರೂ DTP business ಮಾಡೋದಕ್ಕೆ ಏನೇ ಒಂದು ಗೈಡೆನ್ಸ್ ಬೇಕಂದ್ರು ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ ಶಾಪಿಗೆ ಬರ್ಬೋದು, ವಿಡಿಯೋಗಳಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳ್ಕೊಬಹುದು, ಕ್ವೆರೀಸ್ ಕಳಿಸ್ಬೋದು. ನಾವು ಖಂಡಿತ ನಿಮ್ಗೆ ಗೈಡ್ ಮಾಡ್ತೀವಿ ಏನ್ ಬೇಕು ಅಂತ. ನಮ್ ಶಾಪಿಗೆ ಬರ್ಬೋದು, ನಾವ್ ಒಂದ್ ಗೈಡೆನ್ಸ್ ಕೊಡ್ತೀವಿ. ಸಾಧ್ಯ ಆದ್ರೆ ನಮ್ಮ ಹತ್ರನೇ ತಗೊಳ್ಳಿ, ಪರ್ಚೇಸ್ ಮಾಡಿಸ್ಕೊಳ್ಳಿ. ನಿಮ್ಗೆ ಇವಕ್ಕೆಲ್ಲ ತಗೊಳ್ಳೋದಕ್ಕೆ ನಾವು ಗೈಡ್ ಮಾಡ್ತೀವಿ, ನಾವೇ ಪರ್ಚೇಸ್ ಮಾಡ್ಕೊಡ್ತೀವಿ. ಏನೋ ಸಣ್ಣ ಪ್ರಾಫಿಟ್ ಮಾರ್ಜಿನ್ ಇಟ್ಕೊಂತೀವಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಒಂದು ಗೈಡೆನ್ಸ್, ಒಂದು ಸಪೋರ್ಟ್ ನಮ್ ಕಡೆಯಿಂದ ಸಿಗುತ್ತೆ ನಿಮ್ಗೆ. ಅದು ಇಂಪಾರ್ಟೆಂಟ್. ನಿಮ್ಗೆ ಈ ಮೆಷಿನ್ಗಳು ಇನ್ನೆಲ್ಲೋ ಕಡಿಮೆ ಬೆಲೆಗೆ ಸಿಕ್ಬೋದು, ಬಟ್ ಅದು ಏನೋ ಬೇಡದಿರೋ ಇರೋದನ್ನ ನೀವು ತಗೊಂಡ್ಬಿಡ್ತೀರಾ, ಅದು ನನಗೆ ಚಿಂತೆ. ಸೊ ನಾವು ಕರೆಕ್ಟ್ ಆಗಿ ನಿಮ್ ರಿಕ್ವೈರ್ಮೆಂಟ್ ಏನಿದೆಯೋ ಆ ತರ ಒಂದು ಮೆಷಿನ್ ನ ಸಜೆಸ್ಟ್ ಮಾಡ್ತೀವಿ, ಅದನ್ನ ನಾವು ಕೊಡಿಸ್ತೀವಿ. ಏನೋ ಒಂಚೂರು ಮಾರ್ಜಿನ್ ಇಟ್ಕೊಂಡು ನಾವು ಕೊಡಿಸ್ತೀವಿ. ನೀವು ಬೆಳಿಬೇಕು. ಈ DTP business ಏನಿದೆ, ಎಲ್ಲರೂ ಸ್ವಾವಲಂಬಿಗಳಾಗಿ ಸಾಧ್ಯವಾದಷ್ಟು ಜನ ಕೆಲಸ ಸ್ವಯೋದ್ಯೋಗ ಮಾಡ್ಬೇಕು ಅಂತ ಇರೋರು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಬೇಕು ಅಂತ ಇರೋ ಆಸಕ್ತಿ ಇರೋರಿಗೆ ನಾನು ಗೈಡ್ ಮಾಡ್ತೀನಿ. ಈ ತರ ಇದೊಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ. ನಾನೊಂದು 15 ವರ್ಷದಿಂದ ಈ ಬಿಸ್ನೆಸ್ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಇದ್ರಲ್ಲಿ ತುಂಬಾನೇ ಇದೆ ಮಾಡೋದಕ್ಕೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಫಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ದಂಗೆ ಕಂಪ್ಯೂಟರ್ DTP business ಅಲ್ಲಿ ತುಂಬಾನೇ ಇದೆ ಎಕ್ಸ್ಪ್ಲೋರ್ ಮಾಡುವಂತದ್ದು, ಬೆಳೆಯುವಂಥದ್ದು, ಬೆಳವಣಿಗೆ ಆಗುವಂಥದ್ದು. ಒಂದ್ 15 ವರ್ಷ 20 ವರ್ಷ ನೀವು ಆ ಲೈನ್ ಹೋದ್ರೆ ನೀವು ಎಲ್ಲಿಗೋ ಅದನ್ನ ತಗೊಂಡ್ ಹೋಗ್ಬೋದು. ಸೊ ನೋಡಿ, ಗೈಡ್ ಮಾಡ್ತೀವಿ ನಾವು ಏನೇನ್ ತಗೋಬಹುದು ಅಂತ. ಇವಕ್ಕೆಲ್ಲ ಎಷ್ಟಾಗತ್ತೆ, ಎಷ್ಟು ಬೆಲೆ ಆಗುತ್ತೆ, ಎಲ್ಲ ಕೈಗೆಟುಕೋ ಬೆಲೆಯಲ್ಲೇ ಇದೆ. ಬಟ್ ಯಾವ್ದೂ ಅವಶ್ಯಕತೆ ಇಲ್ದಿರ ನೀವು ತಗೊಳಕ್ ಹೋಗ್ಬಾರ್ದು. ನಿಮ್ಗೆ ಅವಶ್ಯಕತೆ ಇದೆ ಅಂತಂದ್ರೆ ನಾವು ಹೇಳ್ತೀವಿ, ಸಜೆಸ್ಟ್ ಮಾಡ್ತೀವಿ, ನೀವು ಇದನ್ನ ತಗೋಬಹುದು, ಯಾವ್ದನ್ನ ತಗೋಬಹುದು ಅಂತ. ಮತ್ತೆ ನಮ್ ವಿಡಿಯೋ ಸೀರೀಸ್ ಮಾಡ್ಕೊಂಡು ಹೋಗ್ತೀವಲ್ಲ, ಇದರಲ್ಲಿ DTP ದರ್ಶನ ಒಂದೊಂದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಇದಕ್ಕೆ ಎಷ್ಟು ಖರ್ಚಾಗತ್ತೆ, ಈ ಮೆಷಿನ್ ತಗೊಂಡ್ರೆ ಇದಕ್ಕೆ ಏನೇನು ಎಕ್ಸ್ಟ್ರಾ ಆಕ್ಸೆಸರಿ ನೋಡಿ, ಇದನ್ನ ತಗೊಂಡ್ರೆ ನೀವು ಬೈಂಡಿಂಗ್ ಮೆಷಿನ್ ತಗೊಂಡ್ರೆ ನೀವು ಅದಕ್ಕೆ ಏನಿದೆ ರಿಂಗ್ ತಗೋಬೇಕಾಗತ್ತೆ, ಕವರ್ ಪೇಜ್ ತಗೋಬೇಕಾಗತ್ತೆ, ಬೈಂಡಿಂಗ್ ರಾಪರ್ ಹಾಕೋದಕ್ಕೆ ಅದಕ್ಕೆ. ಸೊ ಅದೆಲ್ಲ ತಗೋಬೇಕಾಗತ್ತೆ. ಪ್ರಿಂಟರ್ ತಗೊಂಡ್ರೆ ನೀವು ಯಾವ ಯಾವ ತರ ಶೀಟ್ಸ್ ತಗೋಬೇಕು, ಅದ್ರ ಬಗ್ಗೆ ಎಲ್ಲ ಹೇಳ್ತೀವಿ ನಾವು. ಒಂದೊಂದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದಾಗ ನಾವು ಹೇಳ್ತೀವಿ. ಸೊ ಯಾವ ಯಾವ ತಗೋ, ಎಷ್ಟೆಷ್ಟಾಗತ್ತೆ, ಎಷ್ಟು ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳ್ತೀವಿ.